ಅದು ಆ ಏರಿಯಾ ಜನರಿಗೆ ವರವಾಗಬೇಕಾಗಿದ್ದಂತಹ ಕೆರೆ, ಆದರೆ ಇದೀಗ ಶಾಪವಾಗಿ ಪರಿಣಮಿಸಿದೆ. ಕೆರೆ ನೀರು ಹತ್ತಾರು ಮನೆಗಳಿಗೆ ನುಗ್ಗಿ ಜನರು ಬದುಕನ್ನೇ ನುಂಗ್ಬಿಟ್ಟಿದೆ. ಇದೀಗ ಮಳೆಗಾಲ ಬಂತು ಅಂದ್ರೆ ನಿತ್ಯ ನರಕ ಯಾತನೆಯನ್ನ ಅನುಭವಿಸುವಂತಾಗಿದೆ. ಈ ಕುರಿತ ಒಂದು ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಮನೆಯಿಂದ ಹೊರಬಂದ್ರೆ ಮೊಣಕಾಲುದ್ದ ನೀರು, ಕೊಳಕು ನೀರಿನಲ್ಲೇ ಓಡಾಡ್ತಾ ಇರುವ ನಿವಾಸಿಗಳು. ಈ ದೃಶ್ಯವನ್ನ ಕಂಡ್ರೆ ಕೆರೆಯಲ್ಲಿ ಮನೆಗಳಿದ್ದಾವ ಇಲ್ಲ ಊರಿಗೆ ಮಳೆ ನೀರು ನುಗ್ಗಿದ್ಯಾ ಅನ್ನೋ ಡೌಟ್ ಬರ್ದೇ ಇರುವುದಿಲ್ಲ. ಅಂದ್ಹಾಗೆ ಈ ಎಲ್ಲಾ ದೃಶ್ಯಕ್ಕೆ ಸಾಕ್ಷಿಯಾಗಿದ್ದು ಯಾದಗಿರಿಯ ದುರ್ಗಾನಗರ. ಹೌದು, ಇಲ್ಲಿನ ಭಾಗಶಃ ಏರಿಯಾ ಕೆರೆಯ ನೀರಿನ ಹೊಡೆತಕ್ಕೆ ನಲುಗಿ ಹೋಗಿದೆ. ಮಳೆಗಾಲ ಬಂತಂದ್ರೆ ಸಾಕು ಇವರ ಬದುಕು ನರಕಯಾತನೆ. ದೊಡ್ಡ ಕೆರೆಯ ನೀರು ನುಗ್ಗಿ ಸಂಪೂರ್ಣ ನಗರ ಮುಳುಗಡೆಯಾಗುತ್ತೆ. ಕೊಚ್ಚೆ ಗುಂಡಿಯಂತಾದ್ರೂ ಈ ಕಡೆ ಯಾವೊಬ್ಬ ಜನಪ್ರತಿನಿಧಿಯಾಗ್ಲಿ ಅಧಿಕಾರಿಯಾಗ್ಲಿ ತಲೆ ಹಾಕೋದಿಲ್ಲ.
ದೀಡ್ ತಿಂಗಳಿಂದ ನೀರು ಹಿಂಗೆ ಬರ್ತಾ ಇದೆ. ಅವು ನೀರು ಬಂದ್ರೂ ನೀರು ಬಿಡಲ್ಲ. ಎಲ್ಲ ಮನೆಯಿಂದೆಲ್ಲ ಏನೇನೋ ರಾಸಾಯನ ಇಟ್ಟು ಗಿಟ್ಟು ಎಲ್ಲ ತೊಯ್ದು ಹೋಗ್ಬಿಡುತ್ತೆ. ಈಗ ನಮಗೆ ನಡ್ಯೋಕ್ಕೂ ತೊಂದ್ರೆ, ನೈಟಲ್ಲಿ ಹುಳ ಹುಪ್ಟಿ ಬರ್ತವೆ, ಅದಕ್ಕೆ ಯಾರು ಕೇರ್ನು ಮಾಡ್ತಾ ಇಲ್ಲ. ಹಿಂಗಾದ್ರೆ ನಾವು ಏನು ಜೀವನ ಮಾಡೋದು?
ಕೆಲ ವರ್ಷಗಳ ಹಿಂದೆ ಇಲ್ಲಿ ಅವೈಜ್ಞಾನಿಕವಾಗಿ ಲೇಔಟ್ ನಿರ್ಮಿಸಲಾಗಿತ್ತು. ಬಡ ಜನ ಇಲ್ಲಿ ಸೈಟ್ ಖರೀದಿಸಿ ಸಣ್ಣ ಸಣ್ಣ ಸೂರುಗಳನ್ನ ಕಟ್ಟಿಕೊಂಡು ಬದುಕನ್ನ ಸಾಗಿಸುತ್ತಿದ್ದಾರೆ. ಆದ್ರೆ ಯಾರದೋ ತಪ್ಪಿಗೆ ಇನ್ಯಾರಿಗೂ ಶಿಕ್ಷೆ ಎಂಬಂತೆ ಪ್ರತಿ ಬಾರಿ ಮಳೆ ಬಂದಾಗ ಇಲ್ಲಿನ ನಿವಾಸಿಗಳು ನರಕಯಾತನೆಯನ್ನ ಅನುಭವಿಸುವಂತಾಗಿದೆ. ದೊಡ್ಡ ಕೆರೆ ನೀರು ದುರ್ಗಾನಗರದ ಜನರ ಜೀವನವನ್ನೇ ನುಂಗಿದ್ದು ಸುಳ್ಳಲ್ಲ. ಇನ್ನಾದರೂ ಅಧಿಕಾರಿಗಳು, ಜನಪ್ರತಿನಿಧಿಗಳು ಎಚ್ಚೆತ್ತು ಇಲ್ಲಿನ ಜನರಿಗೆ ಶಾಶ್ವತ ಪರಿಹಾರವನ್ನ ಕಲ್ಪಿಸಿಕೊಡ್ಬೇಕಿದೆ. Nagaraj Magadumma, Republic Kannada, Yadagiri.
ಬೆಂಗಳೂರಿನ ಕೂಗಳತೆ ದೂರದಲ್ಲಿರುವ ಕಲ್ಪತರು ನಾಡು ತುಮಕೂರು ದಿನದಿಂದ ದಿನಕ್ಕೆ ಅಭಿವೃದ್ಧಿಯತ್ತ ಮುನ್ನುಗ್ತಾ ಇದೆ. ಅದರಲ್ಲೂ ಸ್ಮಾರ್ಟ್ ಸಿಟಿ ಯೋಜನೆ ಬಂದ ಮೇಲಂತೂ ತುಮಕೂರು ಜನರ ಕಣ್ಣು ಕುಕ್ಕುವಂತಿದೆ. ಜನಸಂಖ್ಯೆ ಹೆಚ್ಚಾದಂತೆ ತುಮಕೂರು ಪಾಲಿಕೆ ವ್ಯಾಪ್ತಿ ಕೂಡ ವಿಸ್ತಾರವಾಗ್ತಾ ಇದೆ. ಆ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಅಭಿವೃದ್ಧಿಯತ್ತ ಮುಖ ಮಾಡಿದ ತುಮಕೂರು ಮಹಾನಗರ ಪಾಲಿಕೆ. ಸರ್ಕಾರದಿಂದ ತುಮಕೂರು ಮಹಾನಗರ ಪಾಲಿಕೆ ವಿಸ್ತರಣೆಗೆ ಪ್ಲಾನ್. ಬೆಂಗಳೂರಿಗೆ ಕೂಗಳತೆ ದೂರದಲ್ಲಿರುವ ತುಮಕೂರು ಅತಿ ವೇಗವಾಗಿ ಬೆಳೆಯುತ್ತಿದೆ ಅಂದ್ರೂ ತಪ್ಪಾಗಲ್ಲ. ಅದರಲ್ಲೂ ಸ್ಮಾರ್ಟ್ ಸಿಟಿ ಯೋಜನೆ ಕಾಮಗಾರಿಗಳಿಂದ ತುಮಕೂರಿಗೆ ಮತ್ತಷ್ಟು ಹೈಟೆಕ್ ಸ್ಪರ್ಶ ಬಂದಿದೆ. ಹೈಟೆಕ್ ಕ್ರೀಡಾಂಗಣ, ಹೈಟೆಕ್ ಬಿಲ್ಡಿಂಗ್ಗಳು, ದೇಶ ವಿದೇಶಗಳ ಫ್ಯಾಕ್ಟರಿಗಳು ತುಮಕೂರಿನಲ್ಲಿ ತಲೆ ಎತ್ತಿದೆ. ತುಮಕೂರಿನಲ್ಲಿ ದಿನ ಕಳೆದಂತೆ ಜನಸಂಖ್ಯೆಯು ಕೂಡ ಹೆಚ್ಚಾಗ್ತಿದ್ದು, ತುಮಕೂರು ಮಹಾನಗರ ಪಾಲಿಕೆ ವಾರ್ಡ್ಗಳ ಸಂಖ್ಯೆಯನ್ನ ವಿಸ್ತರಣೆ ಮಾಡಲು ಪ್ಲಾನ್ ಮಾಡಿದೆ.
ತುಮಕೂರು ಮಹಾನಗರ ಪಾಲಿಕೆ ಸದ್ಯ 35 ವಾರ್ಡ್ ಹೊಂದಿದೆ. ಆದರೆ ದಿನ ಕಳೆದಂತೆ ಜನಸಂಖ್ಯೆ ಹೆಚ್ಚಾಗ್ತಿದ್ದು ಮಹಾನಗರ ಪಾಲಿಕೆಗೆ ದೊಡ್ಡ ತಲೆನೋವಾಗಿದೆ. ಈ ಹಿನ್ನೆಲೆ ತುಮಕೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯನ್ನ ಮತ್ತಷ್ಟು ವಿಸ್ತರಣೆ ಮಾಡಲು ಈಗಾಗಲೇ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿದೆ. 35 ವಾರ್ಡ್ಗಳ ಜೊತೆಗೆ ಗ್ರಾಮೀಣ ಪ್ರದೇಶದ ಕೆಲವು ಹಳ್ಳಿಗಳನ್ನ ಮಹಾನಗರ ಪಾಲಿಕೆಗೆ ಸೇರಿಸಿಕೊಂಡು 5-6 ವಾರ್ಡ್ಗಳನ್ನ ಹೆಚ್ಚುವರಿಯಾಗಿ ವಿಸ್ತರಿಸಿ 42ರಿಂದ 43 ವಾರ್ಡ್ಗಳನ್ನ ಮಾಡಲು ಪ್ಲಾನ್ ಮಾಡಲಾಗ್ತಿದೆ. ಗೃಹ ಮತ್ತು ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವ ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಪದೇ ಪದೇ ತುಮಕೂರು ಮಹಾನಗರ ಪಾಲಿಕೆ ವ್ಯಾಪ್ತಿ ವಿಸ್ತರಣೆ ಮಾಡೋದಾಗಿ ಹೇಳುತ್ತಲೇ ಬಂದಿದ್ದಾರೆ.
ನಾವು ಅದು ಭೀಮಸಂದ್ರದ ಮುಂದಕ್ಕಿರ್ಬೋದು, ಅಥವಾ ಈ ಕಡೆ ಕ್ಯಾತ್ಸಂದ್ರ ಇರ್ಬೋದು, ಈ ಕಡೆ ಗುಳೂರು ಇರ್ಬೋದು, ಈ ಕಡೆ ನಮ್ಮ ಪಾಲಸಂದ್ರ ಇರ್ಬೋದು, ಈ ಕಡೆ ಶಿರಾ ರೋಡಲ್ಲಿ ಈ ಕಡೆ ಹೋದರೆ ಕೋರದ ಹತ್ರ ಹೋಗ್ಬೋದು. ಅದರಿಂದ ಇವೆಲ್ಲ ನಾವು ಬೆಳೀತಾ ಇದ್ದೇವೆ, ತುಂಬ ಜೋರಾಗಿ ಬೆಳೀತಾ ಇದೆ ತುಮಕೂರು. ನಮಗೆ ಕಣ್ಣಿಗೆ ಕಾಣದಂಗೆ ಬೆಳೀತಾ ಇದೆ. ಬೆಳಕರಿಯೋದ್ರೊಳಗೆ.
ಶೀಘ್ರದಲ್ಲಿಯೇ ತುಮಕೂರು ಮಹಾನಗರ ಪಾಲಿಕೆಗೆ ಚುನಾವಣೆ ನಡೆಯಲಿದ್ದು, ಚುನಾವಣೆಗೂ ಮುನ್ನವೇ ಪಾಲಿಕೆ ವ್ಯಾಪ್ತಿ ವಿಸ್ತರಣೆಯಾಗೋ ಸಾಧ್ಯತೆ ದಟ್ಟವಾಗಿ ಹರಿದಾಡ್ತಿದೆ. Jagadish Machagatta, Republic Kannada, Tumakuru.
D ಗ್ಯಾಂಗ್ಗೆ ಸಂಕಷ್ಟದ ಮೇಲೆ ಸಂಕಷ್ಟ ಎದುರಾಗ್ತಾನೆ ಇದೆ. ಇಷ್ಟು ದಿನ ಕೊಲೆ ಸಾಕ್ಷ್ಯವಾಗಿ ದೊಣ್ಣೆ, ಹಗ್ಗ, ಸಿಸಿಟಿವಿ ಇದೆ ಅಂತ ಹೇಳ್ತಾ ಇದ್ವಿ. ಆದ್ರೆ ಇದೇ ಮೊದಲ ಬಾರಿಗೆ ಆರೋಪಿಗಳ ಶೂ ಹಾಗೂ ಚಪ್ಪಲ್ನಲ್ಲಿನ ಮಣ್ಣನ್ನ ಇದೀಗ ಪರಿಶೀಲನೆಯನ್ನ ಮಾಡಲಾಗ್ತಾ ಇದೆ. ಈ ವೇಳೆಯೂ ಸಹ ಬೆಚ್ಚಿ ಬೀಳಿಸುವಂತಹ ಅಂಶಗಳು ಕೂಡ ಬಯಲಾಗ್ತಾ ಇದೆ. ಆ ಕುರಿತು ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ತಾ ಹೋಗೋಣ.
ಡೆವಿಲ್ ಗ್ಯಾಂಗ್ಗೆ ಪಟ್ಟಣಗೆರೆ ಶೆಡ್ ಮಣ್ಣು ಸಂಕಷ್ಟ. ಕೊಲೆ ಕೇಸ್ನಲ್ಲಿ ಮೊದಲ ಬಾರಿಗೆ ಮಣ್ಣು ಸಾಕ್ಷ್ಯ. ಚಪ್ಪಲಿ ಶೂನ ಮಣ್ಣು ಕೂಡ ಕೊಲೆ ಕೇಸ್ನ ಸಾಕ್ಷ್ಯ. ಡಿ ಗ್ಯಾಂಗ್, ದರ್ಶನ್ ಗ್ಯಾಂಗ್ ಕ್ರೌರ್ಯ ಎಳೆ ಎಳೆಯಾಗಿ ಹೊರಬರುತ್ತಿದೆ. ಕಾಮಾಕ್ಷಿಪಾಳ್ಯ ಪೊಲೀಸರು ಇದೇ ಮೊದಲ ಬಾರಿಗೆ ಕೊಲೆ ಕೇಸ್ನಲ್ಲಿ ಪಟ್ಟಣಗೆರೆ ಶೆಡ್ ಕೂಡ ಸಾಕ್ಷಿಗಳಾಗಿ ಮಾಡಿದ್ದಾರೆ. ಕೊಲೆ ನಡೆದ ಸ್ಥಳದಲ್ಲಿ ಇದ್ದ ಆರೋಪಿಗಳ ಶೂ ಹಾಗೂ ಚಪ್ಪಲಿಯನ್ನು ಪೊಲೀಸರು ಸೀಸ್ ಮಾಡಿ ಅದನ್ನ ಎಫ್ಎಸ್ಎಲ್ಗೆ ಕಳುಹಿಸಿದ್ದಾರೆ. ಕೊಲೆಯಾದ ಸ್ಥಳದ ಮಣ್ಣು ಇದೆಯಾ ಅಂತ ಪರಿಶೀಲನೆಗೆ ಮುಂದಾಗಿದ್ರು. ಹೈದರಾಬಾದ್ನಿಂದ ರಿಪೋರ್ಟ್ ಬಂದಿದ್ದು, ದರ್ಶನ್, ನಂದೀಶ್ ಹಾಗೂ ನಾಗರಾಜ್ ಶೂನಲ್ಲಿ ಮಣ್ಣು ಪತ್ತೆಯಾದ್ರೆ ರಾಘವೇಂದ್ರ ಚಪ್ಪಲಿಯಲ್ಲಿ ಮಣ್ಣು ಸಿಕ್ಕಿದೆ. ಹಲ್ಲೆ ನಡೆದ ಸ್ಥಳದ ಮಣ್ಣಿಗೂ ಹಾಗೂ ಆರೋಪಿಗಳ ಪಾದರಕ್ಷೆಯಲ್ಲಿದ್ದ ಮಣ್ಣಿಗೂ ಸಾಮ್ಯತೆ ಇದೆಯಾ ಅಂತ ನೋಡಿದಾಗ ಎರಡು ಮಣ್ಣಿಗೆ ಸಾಮ್ಯತೆ ಇದೆ ಎಂದು ರಿಪೋರ್ಟ್ ಹೇಳಿದೆ.
ಹಲ್ಲೆ, ಕೊಲೆ ಬಗ್ಗೆ ವೈದ್ಯಕೀಯ ವರದಿ ಕೇಳಿದ ಖಾಕಿ. ರೇಣುಕಸ್ವಾಮಿ ಕೊಲೆ ಕೇಸಲ್ಲಿ ಇದುವರೆಗೂ 6 ಪ್ರಮುಖ ವೈದ್ಯಕೀಯ ರಿಪೋರ್ಟ್ಗಳು ಪೊಲೀಸರ ಕೈಗೆ ಸೇರಿವೆ. ಖಾಕಿ ಕೇಳಿದ್ದ 6 ವರದಿ ಯಾವ್ಯಾವು ಅಂತ ನೋಡೋದಾದ್ರೆ, ಪೊಲೀಸರು ರೇಣುಕಸ್ವಾಮಿ ಮರಣೋತ್ತರ ಪರೀಕ್ಷೆಯ ಅಭಿಪ್ರಾಯ ವರದಿಯನ್ನ ಕೇಳಿದ್ದಾರೆ.
ಮತ್ತೊಂದು ವಿಘ್ನ, ಇನ್ಮುಂದೆ ಸ್ಥಗಿತವಾಗುತ್ತಾ ವಿಮಾನಗಳ ಹಾರಾಟ. ಹೌದು, ರಾಜ್ಯ ಸರ್ಕಾರದಿಂದ ನಿರ್ವಹಣೆ ಮಾಡುತ್ತಿರುವ ಏಕೈಕ ವಿಮಾನ ನಿಲ್ದಾಣವಾಗಿರುವ ಶಿವಮೊಗ್ಗ ನಿಲ್ದಾಣಕ್ಕೆ ಮತ್ತೊಂದು ವಿಘ್ನ ಎದುರಾಗಿದೆ. ಒಂದು ವರ್ಷದ ಅವಧಿಗೆ ಲೈಸೆನ್ಸ್ ಪಡೆದು ವಿಮಾನಗಳ ಹಾರಾಟ ಆರಂಭ ಮಾಡಲಾಗಿತ್ತು. ಆದರೆ ನಿಗದಿತ ಮಾನದಂಡ ಪೂರ್ಣಗೊಳಿಸಿದ ಹಿನ್ನೆಲೆ ಲೈಸೆನ್ಸ್ ರಿನಿವಲ್ ಮಾಡುವುದು ಅನುಮಾನ ಎನ್ನಲಾಗ್ತಿದೆ. ಕಳೆದ ವರ್ಷ 2023ರ ಆಗಸ್ಟ್ನಲ್ಲಿ ಆರಂಭವಾಗಿದ್ದ ಶಿವಮೊಗ್ಗ ವಿಮಾನ ನಿಲ್ದಾಣದ ಪರವಾನಗಿಯ ಗಡುವು ಈ ವರ್ಷ ಆಗಸ್ಟ್ 23ರವರೆಗೆ ಮಾತ್ರವಿತ್ತು. ಅದನ್ನು ಒಂದು ತಿಂಗಳ ಅವಧಿಗೆ ಡಿಜಿಸಿಎ ವಿಸ್ತರಿಸಿದೆ. ಸೆಪ್ಟೆಂಬರ್ 23ಕ್ಕೆ ಲೈಸೆನ್ಸ್ ಅವಧಿ ಮುಗಿಯಲಿದ್ದು, ಅಷ್ಟರಲ್ಲಿ ನಿಗದಿತ ಮಾನದಂಡ ಪೂರೈಸಿದ್ರೆ ರಿನಿವಲ್ ಆಗುವ ಸಾಧ್ಯತೆ ಇದೆ. ಇದರ ನಡುವೆ ಲೈಸೆನ್ಸ್ ನವೀಕರಣಕ್ಕೆ ಕೆಎಸ್ಐಐಡಿಸಿ ಪ್ರಯತ್ನ ನಡೆಸಿದೆ. ಆದರೆ ಡಿಜಿಸಿಎ ಶಿವಮೊಗ್ಗ ವಿಮಾನ ನಿಲ್ದಾಣದ ರನ್ವೇ ಸುರಕ್ಷಿತ ಪ್ರದೇಶಕ್ಕೆ ಸಂಬಂಧಿಸಿದಂತೆ ನಿಗದಿತ ಮಾನದಂಡವನ್ನ ಅನುಸರಿಸಿಲ್ಲ ಹಾಗೂ ಫೈರ್ ಸೇಫ್ಟಿ ವಿಚಾರದಲ್ಲಿ ಅಗತ್ಯ ಸಿಬ್ಬಂದಿ ಹೊಂದಿಲ್ಲ ಎಂಬ ಕಾರಣಗಳನ್ನು ನೀಡಿ ಕೇವಲ ಒಂದು ತಿಂಗಳ ಮಟ್ಟಿಗೆ ಮಾತ್ರ ಪರವಾನಗಿಯನ್ನ ವಿಸ್ತರಿಸಿದೆ. ಈ ಮಧ್ಯೆ ಸಂಸದ ರಾಘವೇಂದ್ರ ಹಾಗೂ ಸಚಿವ ಮಧು ಬಂಗಾರಪ್ಪ ನಡುವೆ ವಿಮಾನ ನಿಲ್ದಾಣ ವಿಚಾರದಲ್ಲಿ ಟಾಕ್ ವಾರ್ ಸಹ ಶುರುವಾಗಿದೆ.
145 ಕೋಟಿನೋ ಏನೋ ಮತ್ತೆ ಪ್ರಪೋಸಲ್ ಬರುತ್ತೆ ಅಂತೇಳಿ ನಾನು ಕೇಳ್ಪಟ್ಟಿದ್ದೀನಿ. ಕೆಲಸ ಆಗಿದೆ ಅಂತಲೂ ಹೇಳಿದ್ದೀನಿ. ಯಾಕೆಂದರೆ ಅದು ನೆಸೆಸಿಟಿ ಇರಲಿಲ್ಲ, ಬಟ್ ಮಾಡಿಬಿಟ್ಟಿದ್ದಾರೆ. ಸೊ ನಾನು I can't run away from that because government is responsible to pay. But ಈಗೇನಾಗುತ್ತೆ, ಒಂದು ಪೆನ್ನ 50 ರೂಪಾಯಿಗೆ ತಗೊಂಡು ಅದೇ ಬುಕ್ಕಲ್ಲಿ ಬರಿಬೋದು. ಅದನ್ನು ಇನ್ನೊಂದು ಪೆನ್ನಲ್ಲೂ ಕೂಡ ಅದೇ ಪೇಪರಲ್ಲಿ ಬರೆದಾಗ ಅದು ಪೆನ್ನೇ, ಸೇಮ್ ಇಂಕೆ. ಬರೆಯೋನು ದುಂಡಕ್ಕೆ ಬರೀಲಿಲ್ಲ ಅಂದರೆ ಅವನಿಗೆ ಮರ್ಸಿಡೀಸ್ ಪೆನ್ ಕೊಟ್ರೆ ಏನಂತೆ, ಅದು ಕಚಡವಾಗೆ ಕಾಣಿಸುತ್ತೆ.
ಫೈರ್ ಸೇಫ್ಟಿ ಸಂಬಂಧಿಸಿದ ಕೆಲ ಸಾಮಗ್ರಿಗಳ ಖರೀದಿ ಬಾಕಿ ಇತ್ತು, ಅದನ್ನು ಸಹ ಪೂರೈಸಲಾಗ್ತಿದೆ. ಲೈಸೆನ್ಸ್ ರಿನೀವಲ್ ಮಾಡಲು ಯಾವುದೇ ಅಡ್ಡಿ ಇಲ್ಲ ಎಂದು ಕೆಎಸ್ಐಐಡಿಸಿ ಅಧಿಕಾರಿಗಳು ಸ್ಪಷ್ಟಪಡಿಸಿದ್ದಾರೆ. ರಿನಿವಲ್ ಸಂಬಂಧ ಸಂಸದ ಬಿವೈ ರಾಘವೇಂದ್ರ ಅವರು ಡಿಜಿಸಿಎ ಜೊತೆ ಮಾತುಕತೆ ನಡೆಸಿದ್ದಾರೆ.